ಸರ್, ಈಗ ನೀವು ಇಷ್ಟು ಸಣ್ಣ ಪ್ರಮಾಣದಲ್ಲಿ ಸಾವಯವ ಪದ್ಧತಿಯಲ್ಲಿ ಅಟ್ಲೀಸ್ಟ್ ನಮ್ಮ ಒಂದು ಆರೋಗ್ಯ ಚೆನ್ನಾಗಿರ್ಲಿ ಅಂತೇಳಿ ಮನೆ ಬಳಕೆಗೆ ಬೇಕಾಗಿರುವಂತಹ ತರಕಾರಿ ಆಗಲಿ ಅಥವಾ ಹಣ್ಣುಗಳನ್ನ ಬೆಳೀತಾ ಇದ್ದೀರಾ ಸರ್.
ಹ್ಮ್
ಸೊ ಬಹಳಷ್ಟು ಜನ ರೈತರು ಐದು ಎಕರೆ ಹತ್ತು ಎಕರೆ ಇದ್ರೂ ಸಹ ತಮ್ಮ ಒಂದು ಸ್ವಂತ ಬಳಕೆಗೆ ಒಂದು ಸಾವಯವ ಪದ್ಧತಿಯಲ್ಲಿ ಒಂದು ವಿಷಮುಕ್ತ ಆಹಾರವನ್ನ ತಯಾರು ಮಾಡ್ತಾ ಇರಲ್ಲ ಸರ್. ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರ್, ಇದು ಮುಂಚೆ ಇದ್ದಿದ್ದೇ ಈ ರೀತಿ. ನೀವು ಹಿಂದಿನ ಕಾಲದಲ್ಲಿ ಹಳ್ಳಿಗಳಲ್ಲಿ ನೋಡಿದ್ರೆ ಕೈತೋಟ ಅನ್ನೋದು ಇದ್ದಿದ್ದೇ ಹಳ್ಳಿ. ಸಿಟಿಲೆಲ್ಲೂ ಕೈತೋಟ ಅನ್ನೋ ಕಾನ್ಸೆಪ್ಟ್ ಇರಲಿಲ್ಲ ಸರ್. ಇದ್ದಿದ್ದೇ ಹಳ್ಳಿಗಳಲ್ಲಿ ರೈತರೇ ಮಾಡ್ತಾ ಇದ್ದಿದ್ದು. ಇವಾಗ ಏನಾಗಿದೆ ಗೊತ್ತಿಲ್ಲ, ರೈತರುಗಳು ಕೈತೋಟ ಅನ್ನೋದನ್ನ ಬಿಟ್ಬಿಟ್ಟಿದ್ದಾರೆ. ಈಗ ನಮ್ಮ ಸಿಟಿ ಅವರಿಗೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಇದೆ. ಸೊ ನಾನೇನು ಹೇಳ್ತೀನಿ ಅಂದ್ರೆ, ಒಂದ್ ಎಕರೆ ಇದೆಯಾ ಪರವಾಗಿಲ್ಲ. ಇಲ್ಲಿ ಎಷ್ಟಿದೆ ಸರ್? ಇದು ಎರಡು ಗುಂಟೆ ಜಾಗ ಇರೋದು ಇದಷ್ಟೇ.
ಹಾಂ ಸರ್,
ಇದು ಒಂದು ಫಾರ್ಟಿ ಬೈ ಸಿಕ್ಸ್ಟಿ ಸೈಟ್ ಇರೋದ್ರಿಂದ ಎರಡು ಗುಂಟೆ ಜಾಗದಲ್ಲಿ ನಾವು ಮೂರು ಜನ ಫ್ಯಾಮಿಲಿಗೆ ಆಗುವಷ್ಟು ತರಕಾರಿ ನಾವು ಬೆಳ್ಕೊತಾ ಇದೀವಿ ಅಂದ್ರೆ, ಇನ್ನು ನಿಮ್ಮ ಹತ್ರ ಜಮೀನೇ ಇದೆ, ಒಂದ್ ಎಕರೆ ಎರಡು ಎಕರೆ ಇದೆ ಅಂದ್ರೆ ನೀವು ಆರಾಮಾಗಿ ಮಾಡ್ಕೊಬೋದಲ್ಲ.
ಹೌದು ಸರ್.
ಎರಡು ಗುಂಟೆ ಮೂರು ಗುಂಟೆ ಜಾಗ ಬಿಟ್ಕೊಳ್ಳಿ, ಪ್ರಾಪರಾಗಿ ವೆಜಿಟೇಬಲ್ ಗಾರ್ಡನ್ ಅಂತಾನೆ ಬಿಟ್ಕೊಳ್ಳಿ. ಈಗ ನಾನು ಹೇಳಿದ್ನಲ್ಲ ನಮ್ಮದು ಫಾರ್ಮ್ ಮಾಡಿದ್ದೀವಿ ಅಂತ, ನೀವು ಯಾರಾದರೂ ಇಂಟ್ರೆಸ್ಟ್ ಇರೋರು ಅಲ್ಲಿಗೆ ಬಂದರೆ ನಾನು ತೋರಿಸ್ತೀನಿ. ವೆಜಿಟೇಬಲ್ ಗಾರ್ಡನಿಗೆ ಎಷ್ಟು ಜಾಗ ಬಿಟ್ಟಿದ್ದೀವಿ, ಹಣ್ಣುಗಳಿಗೆ ಎಷ್ಟು ಜಾಗ ಬಿಟ್ಟಿದ್ದೀವಿ, ನಮಗೆ ಬೇಕಾಗಿದ್ದ ಕಾಳು ತರಕಾರಿ ಬೆಳ್ಕೊಳ್ಳೋಕ್ಕೆ ಅಂತಲೇ ಸೆಪ್ರೇಟ್ ಒಂದು ಎಕರೆ ಜಾಗ ಬಿಟ್ಟಿದ್ದೀವಿ. ಸೊ ಒಂದು ಫ್ಯಾಮಿಲಿಗೆ ಅಥವಾ ಒಂದು ದೊಡ್ಡ ಫ್ಯಾಮಿಲಿ ಅಥವಾ ರಿಲೇಟಿವ್ಸು ಎಲ್ಲರಿಗೂ ಆಗುವಷ್ಟು ಏನು ಬೆಳ್ಕೋಬೇಕು ಅನ್ನೋದನ್ನು ಹೆಂಗೆ ಡಿಸೈನ್ ಮಾಡಬೇಕು ಅನ್ನೋದನ್ನು ಬೇಕಾದ್ರೆ ನಮ್ಮ ಫಾರ್ಮಿಗೆ ಇಂಟ್ರೆಸ್ಟ್ ಇರೋರು ಬಂದರೆ ನಾನು ಅಲ್ಲೂ ತೋರಿಸ್ಬೋದು. ಅಲ್ಲಿ ಇನ್ನು ಇದು ಜಸ್ಟ್ ಮನೆಗಾಗುವಷ್ಟಿದೆ, ಬಟ್ ನಿಮಗೆ ಕಂಪ್ಲೀಟ್ ಫುಡ್ಡು ನಿಮ್ಮ ಫ್ಯಾಮಿಲಿಗೆ ಬೇಕು ಅನ್ನೋರು ಇಂಟ್ರೆಸ್ಟ್ ಇರೋರಿಗೆ ಆ ಥರ ಒಂದು ಎಕರೆ ಫಾರ್ಮ್ ಇದ್ರೂ ನೀವು ಮಾಡ್ಕೊಬೋದು.
Okay sir, thank you sir.
Thank you.